ಎಲ್ಲರಿಗೂ ರಾತ್ರಿಯ ಶುಭೋದಯಗಳು ಹಾಗೂ SAI KRISHNA channel ವತಿಯಿಂದ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಾ, ನಾನು ನಿನ್ನೆ ಹೇಳ್ತಾ ಇದ್ದೆ ಆತ್ಮಧ್ಯಾನ ಅದನ್ನು ಪಡೆಯೋದು ಹೇಗೆ, ಹೇಗೆ ಮಾಡೋದು, ಯಾವುದು ಸುಲಭ ವಿಧಾನ, ಯಾವ ವಿಧಾನದಲ್ಲಿ ನಾವು ಇದನ್ನು ಮಾಡಿದರೆ ತುಂಬ ಉಪಯೋಗ ಆಗುತ್ತೆ ಅನ್ನೋದನ್ನು ಹೇಳ್ತಾ ಇದ್ದೆ. ಸೊ ಇವತ್ತು ಅದ್ರ ಬಗ್ಗೆ ಮಾತಾಡೋಣ. ನನಗೆ ಗೊತ್ತಿರೋ ಮಾಹಿತಿನ ನಾನು ನಿಮಗೆ ಸುರು ಸರಳವಾಗಿ ಸುಂದರವಾಗಿ ಹೇಳ್ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ. ಯಾರಿಗೆಲ್ಲ ಈ ವಿಡಿಯೋ ಬಗ್ಗೆ ಇಂಟ್ರೆಸ್ಟ್ ಇದೆ ದಯವಿಟ್ಟು ಸ್ಕಿಪ್ ಮಾಡದೆ ಕಂಪ್ಲೀಟ್ ವಿಡಿಯೋನ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಪ್ರೆಸ್ ಮಾಡ್ಕೊಳ್ಳಿ. ಹಾಗೂ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಬೇರೆಯವ್ರಿಗೆ ಯಾರಿಗೆ ಅಗತ್ಯ ಇದೆ ಅವ್ರಿಗೆ ದಯವಿಟ್ಟು ಶೇರ್ ಮಾಡಿ. ಏನಪ್ಪ ವಿಚಾರ ಅಂತ ಅಂದರೆ, ಧ್ಯಾನ ಮಾಡೋದು ಹೇಗೆ ಅನ್ನೋದು ನಿನ್ನೆ ಹೇಳ್ತಾ ಇದ್ದೆ. ಇದರಲ್ಲಿ ತುಂಬ ವಿಧಗಳು ಬರುತ್ತೆ. ಮೊದಲನೇದಾಗಿ ಭಕ್ತಿ ಮಾರ್ಗ ಹಾಗೂ ದಾನ ಮಾರ್ಗ, ಶ್ರವಣ ಮಾರ್ಗ, ಕೊನೆಯದಾಗಿ ಬಂದು ಯಾವ ಥರ ಅಂತಂದರೆ ಗುರುವಿನ ಪಾದಗಳಿಗೆ ನಮ್ಮನ್ನು ಕಂಪ್ಲೀಟಾಗಿ ಸರೆಂಡರ್ ಮಾಡ್ಕೊಂಡಿದೆ. ಅದು ನಮಗೆ ಮೂಲವಾದ ಈಸಿಯಾದ ಕೆಲಸ. ಅದರಿಂದ ನಾವು ಧ್ಯಾನನ ಮತ್ತು ಆತ್ಮನ ಶುದ್ಧೀಕರಣ ಮಾಡಿಕೊಂಡ್ರೆ ನಮಗೆ ಈಸಿಯಾಗಿ ನಮ್ಮೆಲ್ಲ ಕೆಲಸನೂ ಮ್ಯಾನಿಫೆಸ್ಟ್ ಆಗುತ್ತೆ. ಸೊ ಭಕ್ತಿ, ನಾವು ಭಕ್ತಿ ಅಂದರೆ ಶಾಂತ ರೂಪದಲ್ಲಿ ಒಳ್ಳೆ ಮನಸ್ಸಿಂದ ದೇವ್ರ ಪೂಜೆ ಮಾಡೋದ್ರಿಂದ ನಮಗೆ ಖಂಡಿತವಾಗಿ ಭಕ್ತಿ ಉಂಟಾಗಿ ಶಾಂತತೆ ಉಂಟಾಗುತ್ತೆ. ಅದರಿಂದ ಕೂಡ ಆತ್ಮಶುದ್ಧೀಕರಣ ಆಗುತ್ತೆ. ಎರಡನೇದು ದಾನ. ದಾನ ಧರ್ಮ ಮಾಡೋದ್ರಿಂದ ನಾವು ಯಾವುದನ್ನು ನಾವು ಫಲಾಪಕ್ಷ ಪಕ್ಷೆ ಪಡೋದಿಲ್ಲ. ಸೊ ನಾವು ದಾನ ಕೊಟ್ಟಿರೋದ್ರಿಂದ ನಾವು ಮತ್ತೆ ವಾಪಸ್ ಹೋಗಿ ಕೊಡಿ ಅಂತ ಕೇಳಲ್ಲ. ಸೊ ಅದರಿಂದ ನಮಗೆ ಒಂದು ಆತ್ಮತೃಪ್ತಿ ಸಿಗುತ್ತೆ. ಆವಾಗೂ ಕೂಡ ಮನಸ್ಸು ಆತ್ಮ ಶುದ್ಧೀಕರಣ ಆಗುತ್ತೆ. ಸೊ ಶ್ರವಣ ಅಂದರೆ ದೇವರ ಕೀರ್ತನೆಗಳನ್ನು, ಒಳ್ಳೆಯದನ್ನು, ಒಳ್ಳೆ ಮಾತುಗಳನ್ನ ಕೇಳೋದ್ರಿಂದ ಕೂಡ ನಮ್ಮ ಆತ್ಮ ಶುದ್ಧೀಕರಣ ಆಗುತ್ತೆ. ಕೊನೆಯದು ಗುರು. ಆ ಗುರುಗಳಲ್ಲಿ ಯಾವುದಾದ್ರೂ ನಿಮಗೆ ಇಷ್ಟವಾದ ಗುರುಗಳಿಗೆ, ರಾಘವೇಂದ್ರ ಸ್ವಾಮಿ ಆಗಿರ್ಬೋದು, ಸಾಯಿಬಾಬಾ ಆಗಿರ್ಬೋದು, ಇನ್ನು ಯಾವೆಲ್ಲ ಬಸವಣ್ಣ, ಹೀಗೆ ನಿಮ್ಮ ಜೀವನದಲ್ಲಿ ಯಾರು ನಿಮ್ಮ ಸ್ಕೂಲ್ನಲ್ಲಿರೋ ಗುರುಗಳೇ ಆಗಿರ್ಬೋದು, ನಿಮ್ಮ ತಂದೆ ತಾಯಿಗಳೇ ಗುರುಗಳಾಗಿರ್ಬೋದು. ಸೊ ಅವರ ಮಾತುಗಳು, ಅವ್ರನ್ನ ನಡತೆ, ಅವರ ಆಲನೆ ಪಾಲನೆ, ಅವರ ಜೀವನನ ನಾವು ನಮ್ಮ ಮಾರ್ಗದರ್ಶಕರಾಗಿ ತಗೊಂಡು ಅವ್ರ ಜೀವನದಲ್ಲಿ ಹೇಗೆ ನಡೆದಿದ್ದಾರೆ ಹಾಗೆ ಅವ್ರನ್ನ ಪಾಲನೆ ಮಾಡಿಕೊಂಡು ಆ ಅವ್ರನ್ನ ವ್ಯಕ್ತಿತ್ವಗಳನ್ನ ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಳೋದು ಕೂಡ ಒನ್ ಆಫ್ the way. ಇದರಿಂದ ಏನಾಗುತ್ತೆ, ಇವುಗಳೆಲ್ಲ ಮಾಡೋದ್ರಿಂದ ಮೊದಲನೇದಾಗಿ ಆತ್ಮ ಶುದ್ಧೀಕರಣ ಆಗುತ್ತೆ, ನಮ್ಮ ಆಲೋಚನೆಗಳು ಕಡಿಮೆ ಆಗುತ್ತೆ, ನೆಗೆಟಿವ್ ಥಾಟ್ಸ್ ನಮ್ಮ ಹತ್ರ ಬರಲ್ಲ. ಆವಾಗ ಈಸಿಯಾಗಿ ನಾವು ಧ್ಯಾನ ಮಾಡ್ಬೋದು. ಇಷ್ಟೇ, ತುಂಬ ಸುರಳ, ಸುಂದರ, ಸುಲಭ ಮಾರ್ಗಗಳು ಈ ನಾಲ್ಕು. ನಮಗೆ ಯಾವುದನ್ನು ಬೇಕು ನಾವು ಅದನ್ನು ಆಯ್ಕೆ ಮಾಡ್ಕೋಬೋದು. ಅದ್ರ ಜೊತೆಗೆ ದೇಹ ಶುದ್ಧಿ ಕೂಡ ತುಂಬ ಇಂಪಾರ್ಟೆಂಟು. ದೇಹ ಶುದ್ಧಿ ಇದ್ದರೆ ಮನಸ್ಸು ಹಗುರವಾಗಿರುತ್ತೆ. ಆ ಒಂದು ನಿಶ್ಶಬ್ದ ವಾತಾವರಣ ಇದ್ದರೆ ಇನ್ನೂ ಮನಸ್ಸಿಗೆ ನಿರಾಳತೆ ಉಂಟಾಗುತ್ತೆ. ದೇವರ ಮುಂದೆ ಕೂತ್ಕೊಂಡು, ಒಂದು ವಿಗ್ರಹ ಮೂರ್ತಿ ಮುಂದೆ ಕೂತ್ಕೊಂಡು ಆ ನಿಮ್ಮ ಗುರುಗಳನ್ನ ಪ್ರಾರ್ಥನೆ ಮಾಡ್ಕೊತ, ಅವರ ಮುಖವನ್ನು ನೋಡ್ಕೊಳ್ತಾ, ಅವ್ರ ಬಗ್ಗೆ ಹಾಡುಗಳು ನಾಮಜಪ ಮಾಡ್ಕೊಳ್ತಾ, ಒಳ್ಳೆಯ ವಿಚಾರಗಳು ಅವ್ರ ಬಗ್ಗೆ ತಿಳ್ಕೊಳ್ತಾ, ಓದೋದ್ರ ಮುಖಾಂತರ ಕೂಡ ಭಕ್ತಿ ಮಾರ್ಗ ಪೂಜೆ ಮಾಡ್ಕೊತ, ಸೊ ಇದೆಲ್ಲದನ್ನು ಒಟ್ಟಾಗಿ ಮಾಡ್ಕೊಂಡ್ರಿಂದ ನಾವು ಹೈಯೆಸ್ಟ್ ಸರ್ಫೇಸ್ಗೆ ಹೋಗ್ತೀವಿ. ಇನ್ನು ಬೇಗ ನಾವು ಆಳಕ್ಕೆ ಹೋಗಿ ನಮ್ಮ ಆತ್ಮ ದೇವರ ಬಗ್ಗೆ, ಭಗವಂತನ ಬಗ್ಗೆ, ಒಳ್ಳೆಯದ್ರ ಬಗ್ಗೆ, ನಮ್ಮ ಬಗ್ಗೆ, ನಮ್ಮ ಅಭಿವೃದ್ಧಿಯ ಬಗ್ಗೆ, ಒಳ್ಳೆಯ ಕೆಲಸ ಕಾರ್ಯಗಳ ಮಾಡೋದ್ರ ಬಗ್ಗೆ ಮಾತ್ರ ಅದು ಆಲೋಚನೆ ಮಾಡುತ್ತೆ. ಆಗ ನಮ್ಮ ಮನಸ್ಸು ತಿಳಿಯಾಗುತ್ತೆ. ತಿಳಿಯಾದಾಗ ನಮಗೆ Meditation ಮಾಡೋದು ತುಂಬ ಸುರಳ ಸರಳವಾಗುತ್ತೆ, ಸುಂದರನೂ ಅನಿಸುತ್ತೆ. ಅದರಿಂದ ನಮಗೆ ಸುಂದರ ಅಂತ ಏನಕ್ಕೆ ಅನಿಸುತ್ತೆ ಅಂದರೆ ನಮಗೆ ಅದರಿಂದ ಖುಷಿ ಸಿಗುತ್ತೆ, ಮಾಡಿದ್ದಕ್ಕೆ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ. ಎಷ್ಟೋ ಜನ Meditation ಮಾಡ್ತಾರೆ, ಕಣ್ಣು ಮುಚ್ಕೊಂಡು ಕೂತ್ಕೋತೀವಿ, ಇನ್ನೇನೋ ಯೋಚನೆ ಮಾಡ್ತೀವಿ. ಸೊ ನಮ್ಗೆ ಅವಾಗ ಮಾಡಿದ ಸ್ಯಾಟಿಸ್ಫ್ಯಾಕ್ಷನ್ ಇರೋಲ್ಲ. ಹೊರ್ಗಡೆಯವ್ರಿಗೆ ಕಣ್ಣು ಮುಚ್ಕೊಂಡು ಓ ಇವರೇನೋ Meditation ಮಾಡ್ತಾಯಿದ್ದಾರೆ, ಸೊ ಅವ್ರು ಹಂಗೆ ಅನ್ಕೋತಾ ಇದ್ದಾರೆ, ಎಲ್ಲರೂ ನನ್ನನ್ನೇ ನೋಡ್ತಾಯಿದ್ದಾರೆ Meditation ಮಾಡೋದ್ರಿಂದ, ಈ ಥರ ಆಲೋಚನೆಗಳೆಲ್ಲ ಬರ್ತಾ ಇರುತ್ತೆ. ನಾನು ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋದ್ರಿಂದ ಏನು ಸಿಗುತ್ತೆ? ಸೊ ನಿಮ್ಮ ಬಗ್ಗೆನೂ ಯೋಚನೆ ಬೇಡ, ನಿಮ್ಮನ್ನು ಸೇರಿ ಆ ಭಗವಂತನಿಗೆ ನಿಮ್ಮ ಆಲೋಚನೆಗಳನ್ನ ಸೇರಿ ಭಗವಂತನ ಪಾದಗಳಿಗೆ ಸರೆಂಡರ್ ಮಾಡಿದಾಗ, ನಿಮ್ಮ ಗುರುಗಳಿಗೆ ಸರೆಂಡರ್ ಮಾಡಿದಾಗ, ಆವಾಗ ಅದು ನಿಮ್ಮನ್ನು ಅವ್ರಿಗೆ ಕಂಪ್ಲೀಟಾಗಿ ನಿಮ್ಮನ್ನೇ ಸರೆಂಡರ್ ಮಾಡಿದಾಗ, ಅವ್ರ ಬಗ್ಗೆ ಯೋಚನೆಗಳು ಮಾಡ್ತಾ ಇದ್ದಾಗ, ಸೊ ನಿಮ್ಮ ಆತ್ಮ ತುಂಬ ಈಸಿಯಾಗಿ ಶುದ್ಧೀಕರಣ ಆಗುತ್ತೆ. ಆವಾಗ ನಿಮ್ಗೆ ಇಷ್ಟ ಕೆಲಸಗಳೆಲ್ಲ ಮ್ಯಾನಿಫೆಸ್ಟ್ ಆಗುತ್ತೆ. ಬೇರೆಯವ್ರ ಬಗ್ಗೆ ಯೋಚನೆ ಮಾಡಿದ್ರೆ ಅವ್ರ ಥಾಟ್ಸ್ ನಿಮಗೆ ಬರುತ್ತೆ, ಅವ್ರು ಹಂಗೆ ಅಂದ್ಕೊಂಡ್ರು ಹಿಂಗೆ ಅಂದ್ಕೊಂಡ್ರು ಅಂತ. ಸೊ ಆವಾಗ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತಾ? ನಿಮ್ಮಲ್ಲೇ ನೀವು ಜನನ ಮೆಚ್ಚೋಕೆ ಮಾಡಿರ್ತೀರ, ಬಟ್ ಆತ್ಮನ ಮೆಚ್ಚಿಸ್ಬೇಕು. ಮೊದಲ ಆತ್ಮ ಅಂದರೆ ಯಾರು? ನಾವೇ. ನಮ್ಮ ಒಳಗಿರೋ ಆತ್ಮ ಯಾರು? ಭಗವಂತ. ಆ ಭಗವಂತನೇ ಮೆಚ್ಚಿಸ್ಬೇಕು. ಆತ್ಮ ಬೇರೆ ಇಲ್ಲ, ಪರಮಾತ್ಮ ಬೇರೆ ಇಲ್ಲ. ಸೊ ತುಂಬ ಈಸಿ ಮ್ಯಾನಿಫೆಸ್ಟೇಷನ್. ಇದನ್ನು ಈಸಿಯಾಗಿ ಅರ್ಥ ಮಾಡ್ಕೊಳ್ಳಿ. ತುಂಬ ತುಂಬ ಡೈರೆಕ್ಟಾಗಿ ಹೋಗಿ Meditation ಮಾಡಬೇಡಿ. ಮಾಡೋದಿದ್ರೆ ಮಾಡಿ, ಆಗುತ್ತೆ. ಆತ್ಮಶುದ್ಧಿ ಇಲ್ಲದೆ ನೀವು ಮಾಡಿದ್ದು ಪರಿಪೂರ್ಣ ಆಗಲ್ಲ, ಅದು ಸ್ವಲ್ಪ ದಿನ. ಅದು ನಿಮಗೆ ಕಂಟ್ರೋಲಾಗಿ ಖಂಡಿತವಾಗಿರಬೇಕು ಅಂದರೆ ಮನುಷ್ಯ ಶುದ್ಧೀಕರಣ ಮಾಡ್ಕೋಬೇಕು. ಇನ್ನೂ ತುಂಬ ಈಸಿ ಮೆಥಡ್ಸ್ಗಳನ್ನ ವಿಧ ವಿಧವಾಗಿ ಹೇಳ್ಕೊಡ್ತಾ ಹೋಗ್ತೀನಿ. ಸೊ ಯಾರೆಲ್ಲ ಈ ವಿಡಿಯೋ ಕಂಪ್ಲೀಟಾಗಿ ನೋಡಿರಿ, ಎಲ್ಲರಿಗೂ ತುಂಬ ಹೃದಯಪೂರ್ವಕವಾದ ಧನ್ಯವಾದಗಳು. ಯಾರಿಗೆಲ್ಲ ಈ ವಿಡಿಯೋದ ಮಾಹಿತಿ ಇಷ್ಟ ಆಯಿತು, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನಗೆ ಹೆಚ್ಚಿನ ಪ್ರೋತ್ಸಾಹ ಕೊಡಿ. ಭಗವಂತ ನನ್ನ ಸಾಯಿ ಕೃಪೆಯಿಂದ ಈ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ, ಅವರ ಪ್ರೇರಣೆ ಮೂಲಕ ಸ್ಟಾರ್ಟ್ ಮಾಡಿದ್ದೀನಿ. ಈ ಪ್ರತಿಯೊಂದು ಮಾತು ನಂದಲ್ಲ, ನನ್ನ ಭಗವಂತ ಸಾಯಿದು ಅಂತ ನಾನು ನಂಬಿದ್ದೀನಿ, ನಂಬಿ ನಡೀತಾ ಇದ್ದೀನಿ. ಇದೆಲ್ಲ ಯಾರು ಸಾಯಿ ಭಕ್ತರಿದೆಯಾ ಖಂಡಿತ ಅವ್ರು.